ಗೈಸ್, ಬಿಗ್ ಬಾಸ್ ಸೀಸನ್ 10ರಲ್ಲಿ 11ನೇ ವಾರ ನಡೀತಾ ಇದೆ. ಈ 11ನೇ ವಾರದಲ್ಲಿ ಎಲ್ಲ ಫಿಸಿಕಲ್ ಟಾಸ್ಕ್ಗಳು ಕೂಡ ಸ್ಟಾರ್ಟ್ ಆಗಿದೆ. ಈ ಫಿಸಿಕಲ್ ಟಾಸ್ಕ್ಗಳಲ್ಲಿ ಮೊದಲನೇ ಟಾಸ್ಕ್ ಬಂದ್ಬಿಟ್ಟು ಕೋಲೆ ಕೋಲಣ್ಣ ಎಂಬ ಆಟ. ಈ ಆಟದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾರೆ. ಆದರೆ ಎರಡನೇ ಟಾಸ್ಕ್ ಬಟ್ಟೆಯನ್ನು ಕಾಪಾಡಿಕೊಳ್ಳುವ ಟಾಸ್ಕ್ ಆಗಿರುತ್ತೆ. ಈ ಟಾಸ್ಕಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಸದಸ್ಯರು ಅಂದರೆ ವಿನಯ್ ಅವರು, ಕಾರ್ತಿಕ್ ಅವರು, ಮೈಕಲ್ ಹಾಗೂ ನವೀನ್ ಅವರು ತುಂಬ ಫಿಸಿಕಲ್ ಆಗಿ ಈ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ. ಆದರೆ ಫಿಸಿಕಲ್ ಆಗಿ ಆಟನ ಸ್ಟಾರ್ಟ್ ಮಾಡಿದರೆ ಈ ಫಿಸಿಕಲಿಂದ ಕಾರ್ತಿಕ್ ಅವರಿಗೂ ಹಾಗೂ ವಿನಯ್ ಅವರಿಗೂ ಇಂಜುರಿ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಕಾರ್ತಿಕ್ ಅವರಿಗೆ ಬಂದುಬಿಟ್ಟು ಬೆನ್ನಿನೋವಿನ ಇಂಜುರಿ ಆಗುತ್ತೆ, ಹಾಗೆ ವಿನಯ್ ಅವರಿಗೆ ಬಂದುಬಿಟ್ಟು ಒಂದು ಬೆರಳಿನಲ್ಲಿ ಇಂಜುರಿ ಆಗುತ್ತೆ. ಈ ರೀತಿಯಾಗಿ ತನಿಷಾ ಅವರ ತಂಡದ ಇಬ್ಬರು ಸದಸ್ಯರು ಕೂಡ ಇಂಜುರಿ ಆಗುತ್ತೆ. ಈಗ ಟಾಸ್ಕ್ನ ವಿಚಾರಕ್ಕೆ ನೋಡೋದಾದರೆ ತನಿಷಾ ಅವರ ತಂಡ ವಿನ್ ಆಗಿ ಮುಂಚೂಣಿಯಲ್ಲಿ ಇದೆ ಅಂತಲೂ ಕೂಡ ಹೇಳ್ಬೋದು. ಆದರೂ ಕೂಡ ಈ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿ ಫಿಸಿಕಲಾಗಿ ಆಟ ಆಡೋದು ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಿಮಗೆ ಏನು ಅನಿಸುತ್ತೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.